Chennamma circle KK palace ಮುಂದೆ ನಮ್ದು ಏರಿಯಾ ಸರ್.
ಎಷ್ಟು ವರ್ಷದಿಂದ ಬರತ್ತೀರಿ?
ಸರ್, ಇದೇ ವರ್ಷ ಮಾಡ್ಯಾರ, ಇದೇ ವರ್ಷ ಮಾಡಿ ಸರ್.
ಇದೇ ವರ್ಷ ಮಾಡಿದ್ರೆ ಇದೇ ವರ್ಷ ಬರತ್ತೀರಿ?
ಹ್ಞೂ ಸರ್.
ಹಾ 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 ಅಜ್ಜನ್ ಸೇವೆ ಏನೇನ್ ಮಾಡ್ತೀರಪ್ಪ ನೀವೆಲ್ಲ?
ಸರ್, ಅರ್ಜೆಂಟ್ ಸೇವೆ ಬಹಳ ಮಾಡಕತ್ತ ಸರ್.
ಹಾ
ಆದ್ರೆ ಮತ್ತೆ ಇನ್ನ ಹೆಚ್ಚಿನ ಪ್ರಮಾಣಕ್ಕೆ ಬರ್ಬೇಕಂತ ನಮ್ಮ ಆಸೆ ಸರ್.
ಹಾ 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 ಮತ್ತೆ ಅಜ್ಜನ್ ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಹ್ಞೂ ಸರ್.
ಅಜ್ಜನ್ ಪವಾಡದ ಬಗ್ಗೆ ಏನ್ ಅನ್ಸುತ್ತೆ?
ಸರ್, ಅರ್ಜುನ್ ಬಗ್ಗೆ ನಾವು ಬಹಳ ಪ್ರಾಮಾಣಿಕ ನಂಬಿ ಸರ್. ಆಗ ನಮ್ಗೆ ಒಳ್ಳೇದ್ ಮಾಡ್ಯಾನ, ಇನ್ ಮುಂದೆ ಎಲ್ಲರಿಗೂ ಒಳ್ಳೇದ್ ಮಾಡ್ಬೇಕಂತ ನಮ್ಮ ಆಸೆ ಸರ್.
ಹಾ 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 ಆಯ್ತು, ನಿಮ್ಗೆ ಅಜ್ಜ ಎಲ್ಲ ಒಳ್ಳೇದ್ ಮಾಡ್ಲಿ. ಗವಿಸಿದ್ದೇಶ್ವರ ಮಹಾರಾಜ್, ಗವಿಸಿದ್ದೇಶ್ವರ ಮಹಾರಾಜ್.
ಚಿಕ್ಕಬಗನಾಡ್ರಿ.
ಎಷ್ಟು ವರ್ಷದಿಂದ ಬರತ್ತೀರಿ?
ಇದೇ ವರ್ಷ ರೀ ಬಂದ್ರದ ಮೆರವಣಿಗೆ ಇದೇ ವರ್ಷ ಬಿಟ್ಟಿರೋದ್ರಿ.
ಐದು ವರ್ಷ ಬರತ್ತೀರಾ?
6 ವರ್ಷ ಜಾತ್ರೆ ಬರ್ತೀವಿ ನಾವು.
ವರ್ಷ ಜಾತ್ರೆ ಬರ್ತೀರಾ?
ವರ್ಷ ಜಾತ್ರೆ
ಹಾ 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 ಯಾವ ಊರು ನಿಮ್ದು?
ಚಿಕ್ಕಬಗನಾಡ್ರಿ.
ಹಾ ಹಾ ಎಲ್ಲ ನಿಮ್ ಊರು ಮೆರವಣಿಗೆನಾ ಇದೆಲ್ಲ?
ಎಲ್ರಿ ಪ್ರತಿಯೊಂದು ಊರಾಗ ರೀ.
ಸುತ್ತಮುತ್ತ ಹಳ್ಳಿನಾ?
ಹಾ.
ಹಾ.
ಹಾಂ, ನಮಸ್ಕಾರ ಹೇಳಿ
ಇದೇನಣ್ಣ ಅಕ್ಷರ ಜೋಳಿಗೆ ಇದು?
ಸರ್. ಇದು ಅಕ್ಷರ ಜೋಳಿಗೆ ಅಂದರೆ ಶ್ರೀ ಗವಿಸಿದ್ದೇಶ್ವರ ಉಚಿತ ವಸತಿ ನಿಲಯ ಅದಲ್ರಿ.
ಹಾಂ ಹಾಂ
ಅಲ್ಲಿ 5000 ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಅಲ್ಲಿ ಊಟದ ವ್ಯವಸ್ಥೆ, ಅಲ್ಲಿ ಹಾಸ್ಟೆಲ್ ಇರೋಕೆ ವ್ಯವಸ್ಥೆ ಮಾಡಕತ್ತಾರೆ. ನೀವು ಇದು ಕೊಡೋಂಥದ್ದು ದೇಣಿಗೆ ಸಲ್ಲಿಸ್ಬೋದು. ಇದ್ರಾಗ ಇದು QR code scan ಮಾಡ್ಬೇಕು ರೀ.
ಹಾಂ ಹಾಂ ಹಾಂ
ಸ್ಕ್ಯಾನ್ ಮಾಡೋದ್ರಿಂದ ಆಪ್ಷನ್ ಬರ್ತಾರೆ, 100, 200, 500, 1000, 5000 ಥರ ಆಪ್ಷನ್ ಇರ್ತಾರೆ. ಇದ್ರಾಗ ಯಾವ್ದಾದ್ರು ಒಂದು ಅಮೌಂಟ್ ಸೆಲೆಕ್ಟ್ ಮಾಡ್ಕೋ, ನಿಮ್ಮ ಕೈಲಿ ಎಷ್ಟು ಆಗ್ತದೆ ಅಷ್ಟು. 100 ಆದ್ರೆ 100, 200 ಆದ್ರೆ 200, 500 500 ಸೆಲೆಕ್ಟ್ ಮಾಡ್ಕೋಬೇಕು ರೀ.
ಹ್ಞೂ ಹ್ಞೂ
ಸೆಲೆಕ್ಟ್ ಮಾಡ್ಕೊಂಡು ಏನು ಮಾಡ್ಬೇಕ್ರಿ, ಅದು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಅಲ್ಲಿ ಡೀಟೇಲ್ಸ್ ಕೇಳ್ತೀರಿ. ಏನಂತ ಜಿಮೇಲ್, ಆಮೇಲೆ ಅವ್ರ ಹೆಸರು, ಅವ್ರ ಅಡ್ರೆಸ್ ಕೇಳ್ತೀರಿ. ಆಮೇಲೆ ಏನು ಮಾಡ್ತಂದ್ರೆ ಸೀದಾ ಅಲ್ಲಿ ಫೋನ್ ಪೇ ಇದ್ರೆ ಫೋನ್ ಪೇ ನಂಬರ್ ಹಾಕ್ಬೋದು ರೀ, ಅಥವಾ UPI ID ಐತೆ UPI ID ಹಾಕೋದ್ರಿ.
ಒಟ್ಟು ನಮ್ಮ ಗೂಗಲ್ ಪೇ ಯಾವ ಏನಿರುತ್ತೆ ಪೇಟಿಎಮ್ದು ಆ ಥರದ್ದು.
ಏನು ಇರ್ತದೆ ಹಾಂ ಹಾಕ್ಬೋದು ರೀ.
ಓಕೆ. ಹ್ಞೂ ಹ್ಞೂ
ಹಾಕಿದ್ಮೇಲೆ ಏನಂತಾರೆ, ಅದಕ್ಕೆ ಮೆಸೇಜ್ ಹೋಗ್ತಾರೆ ಸೀದಾ ಫೋನ್ ಪೇಗೆ. ಫೋನ್ ಪೇ ಮೆಸೇಜ್ ಆದ್ಮೇಲೆ ಅಲ್ಲಿ ಆಟೋಮೆಟಿಕ್ ಪೇ ಅಂತ ಬರ್ತದೆ. ಅದ್ರ ಮೇಲೆ ಕ್ಲಿಕ್ ಮಾಡೋದು ಮೆಸೇಜ್ ಮೇಲೆ.
ಓಕೆ ಓಕೆ. ಹಾಂ ಹಾಂ ಮಠದ ಕಡೆಯಿಂದನೇ ಆ್ಯಪ್ ಡೆವಲಪ್ ಆಗಿದೆ.
ಆ ಮಠದ ಕಡೆಯಿಂದ ಅಜ್ಜೋರು ಆ್ಯಪ್ ಡೆವಲಪ್ ಮಾಡ್ಯಾರಿ.
ಹಾಂ ಹಾಂ ಹಾಂ
ಇದ್ರ ನಿಂತ ಏನಂತಂದ್ರೆ ನೀವು ಸಲ್ಲಿಸುವಂತ ದೇಣಿಗೆ ಏನ್ ಮಾಡ್ತಾರೆ ಅಂದ್ರೆ ಮಠದ ಉಚಿತವಾದ ವಸತಿ ನಿಲಯಕ್ಕೆ ಮಾಡ್ತಾರೆ ವಿದ್ಯಾರ್ಥಿಗಳಿಗೆ ಅವರ ಶಿಕ್ಷಣಕ್ಕಾಗಲಿ ಅವ್ರ ವಿದ್ಯಾಭ್ಯಾಸಕ್ಕಾಗಿ ಅಮೌಂಟ್ ಏನ್ ಮಾಡ್ತಾರೆ ಅಂದ್ರೆ ಅವ್ರು ಅಜ್ಜೋರು ಏನ್ ಮಾಡ್ತಾರೆ, ಯೂಸ್ ಮಾಡ್ತಾರೆ, ಖರ್ಚು ಮಾಡ್ತಾರೆ.
ಟೋಟಲ್ ಎಷ್ಟು ಹುಡುಗರು ಇದ್ದಾರೆ?
ಟೋಟಲ್ ರೀ ಒಂದು 4000ರಿಂದ 5000 ಹುಡುಗರು ಇದ್ದಾರೆ ಈಗ ಪ್ರೆಸೆಂಟ್.
ಹಾಂ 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 ಹಾಂ
ಇನ್ನು ಅವ್ರ ದಿನ ಕನಸು ಐತ್ರಿ, ಇನ್ನ ಒಂದು 10,000 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡ್ಬೇಕಂತ ಮಾಡಕತ್ತಾರೆ. ಈಗ ಆಲ್ರೆಡಿ ಇಲ್ಲೊಂದು ಹೇಳ್ಯಾರ ನೋಡ್ರಿ, ಇಲ್ಲಿ ಏನ್ ಹೇಳ್ಯಾರ 1200 ವಿದ್ಯಾರ್ಥಿನಿಯರಿಗೆ ಇಲ್ಲಿ ಕಾಟ್ರಹಳ್ಳಿ ಅಂತ ಬರ್ತಾರೆ.
ಹಾಂ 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 ಹಾಂ
ಎಲ್ಲಿ ಅಂದ್ರೆ ಕೊಳ್ಳೂರು ಕಾಟ್ರಹಳ್ಳಿ ಅಂತ ಐತ್ರಿ. ಅಲ್ಲಿ ಈಗ ರೆಡಿ ಆಗ್ಲಕತ್ರಿ.
ಹಾಂ ಹಾಂ ಹಾಂ
2026ರಾಗ ಓಪನಿಂಗ್ ಮಾಡ್ತೀನಿ ಅಂದಾರೆ. ಈಗ ಆಲ್ರೆಡಿ ಅಲ್ಲಿ ಅವ್ರಿಗೆ ಉಚಿತ ವಸತಿ ನಿಲಯ ಮತ್ತು ವಿದ್ಯಾರ್ಥಿಗಳಿಗೆ ಕಾಲೇಜು ಕೂಡ ತಯಾರಾಗಕತ್ತರಿ.
ಹ್ಞೂ ಹ್ಞೂ
ಇದು ಅವ್ರು ಇದು ಇವ್ರದ್ದು ಅವ್ರದ್ದೊಂದು ಇದೊಂದು ಇಂಟೆನ್ಷನ್ ಅದ್ರಿ. 1200 ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಕೂಡ ಮಾಡ್ಬೇಕಂತ ಅವ್ರದ್ದೊಂದು ಇದಾದ್ರಿ, ಆಸೆ ಅದ್ರಿ.
ಹ್ಞೂ ಹ್ಞೂ ಹಾಂ ಹಾಂ ರೀ.
ಇನ್ನೊಂದು ಸ್ವಲ್ಪ ಈಗ ವಿದ್ಯಾರ್ಥಿಗಳು ಈಗ 5000 ರೀ, ಅವ್ರದ್ದು ಇನ್ನೊಂದು 10,000 ಮಾಡ್ಬೇಕಂತ ಅವ್ರದ್ದು ಒಂದು ಟಾರ್ಗೆಟ್ ಅದ. ನೀವು ಇದು ಮಾಡೋದ್ರಿಂದ ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡ್ದಂಗೆ ಆತ್ರಿ, ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡ್ದಂಗೆ ಆತ್ರಿ, ದೇಣಿಗೆ ಸಲ್ಲಿಸ್ಬೋದು.
ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಹಾಂ ಹಾಂ ತಾವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ?
ನಾವು ಇಲ್ಲಿ ಈ ಲೈಬ್ರರಿ ಓದ್ತಿದ್ದು ಈಗ 1.5 ವರ್ಷ ಐತ್ರಿ.
ಹಾಂ ಹಾಂ
ಈಗ ಹೋದ್ ಸಲ ಈ ಲೈಬ್ರರಿಯಾಗ ಒಂದು 40ರಿಂದ 50 ಜನ ಏನಾಗ್ಯಾರ ಗೌರ್ಮೆಂಟ್ ನೌಕರಿ ಆಗ್ಯಾರ, ಒಂದು 30 ಜನ PC ಆಗ್ಯಾರಿ, ಒಂದು ಇಬ್ಬರು SD ಆಗ್ಯಾರ, ಒಂದು 4 ಮಂದಿ ಸರ್ ಆಗ್ಯಾರಿ, ಆಮೇಲೆ ಒಬ್ಬರು ಕಂದಾಯ ಇಲಾಖೆದಾಗ ಹೆಡ್ ಆಗ್ಯಾರಿ.
ಹಾಂ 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 ಹಾಂ
ಇಷ್ಟೆಲ್ಲ ಈಗ ಇದನ್ನು ಕೂಡ ಅಜ್ಜೋರ್ದೊಂದು ಇದು ಮಾಡ್ಯಾರ. ಈಗ ಪ್ರೆಸೆಂಟ್ 140, 150 ಜನ ಇವ್ರಿ ಈ ಲೈಬ್ರರಿದಾಗ.
ಹಾಂ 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 ಹಾಂ
ಅಲ್ಲಿನೂ ಕೂಡ ಅವ್ರಿಗೂ ಕೂಡ ಉಚಿತ ಶಿಕ್ಷಣ ಎಲ್ಲ, ಲೈಬ್ರರಿ, ಡಿಜಿಟಲ್ ಲೈಬ್ರರಿ, ಕಂಪ್ಯೂಟರ್ ಎಲ್ಲ ವ್ಯವಸ್ಥೆ ಮಾಡಲ್ಲ.
ಹಾಂ ಹಾಂ ತಮ್ಮ ಹೆಸರಣ್ಣ?
ನಮ್ಮ ಹೆಸರು ನಾಗರಾಜ್ ಐತ್ರಿ.
ಹಾಂ, ತುಂಬ ಮೇಡಮ್ ಸ್ಕ್ಯಾನ್ ಆಗಿದೆ.
ಓಕೆ ಸರ್, ಸ್ಕ್ಯಾನ್ ಮಾಡ್ಬೇಕು ಸರ್ ಫಸ್ಟ್.
ಹಾಂ ಹಾಂ ಡೊನೇಟ್.
ಆಮೇಲೆ ಇಲ್ಲಿ ಡೊನೇಟ್ ಅಂತ ಇರುತ್ತಾ?
ಸ್ಕ್ಯಾನ್ ಮಾಡಿ ತೋರ್ಸ್ರಿ.
ಹಾಂ ಹಾಂ ಇಲ್ಲ ಅಂದರೆ ಒಂದು ಬ್ಯಾಕಿಂದ ಹೋಗ್ಬಿಡಿ.
ಹಾ.
ಫಸ್ಟ್ ಫಸ್ಟ್ ಇತ್ತು ಬರ್ರಿ.
ಇರಿ ಒಂದು ನಿಮಿಷ, ನಾನು ಸ್ಕ್ಯಾನ್ ಮಾಡಿಬಿಡ್ತೀನಿ. ಓಕೆ, ಈಗ ಓಪನ್ ಲಿಂಕ್ ಅಂತ ಇದೆಯಲ್ಲ, ಓಪನ್ ಲಿಂಕು.
ಸ್ಕ್ಯಾನ್ ಮಾಡಿದ ತಕ್ಷಣ ಓಪನ್ ಲಿಂಕ್ ಅಂತ. ಹಾ.
ಡೊನೇಟ್ ಅಂತ ಇರುತ್ತೆ ಸರ್, ಡೊನೇಟಿಗೆ ಪ್ರೆಸ್ ಮಾಡಬೇಕು.
ಇಲ್ಲ. ಓಕೆ, ಹಾಂ ಹಾಂ,
ಇಲ್ಲಿ ಅಮೌಂಟ್ ಇರುತ್ತೆ, starting 100 rupees, 200 rupees, 500 rupees, 1000 rupees, 5000 rupees ಇರುತ್ತೆ.
ಹ್ಞೂ, ಇಲ್ಲಿ ಈ ಥರ ಇರುತ್ತೆ. 1000, 200, 500, 1000, 5000 ಇರುತ್ತೆ. ಇಲ್ಲಿ ಡೊನೇಟ್ ನಾವು ಮೇಡಮ್ ಇಲ್ಲಿ ಅಮೌಂಟ್ ಹಾಂ ಹಾಂ, ಇಲ್ಲಿ ನಾವು ಎಷ್ಟು ಮಾಡಬೇಕು ಇಲ್ಲಿ ಮೊದಲು ಎಲ್ಲ ಸೆಲೆಕ್ಟ್ ಮಾಡ್ಕೋಬೇಕು.
ನಿಮ್ದು ಅಮೌಂಟ್ ಎಷ್ಟು ಹಾಕ್ತೀರಾ ಅನ್ನೋದು ಅದು ಮಾಡಿ. ಸೆಲೆಕ್ಟ್ ಮಾಡಿ ಡೊನೇಟ್ ಮಾಡ್ಬೇಕು ಸರ್.
ಈಗ ಸೀದಾ ಇದಕ್ಕೆ ಹೋಗುತ್ತೆ, ಇದು ಬ್ಯಾಂಕ್ ಇದಕ್ಕೆ ಹೋಗುತ್ತೆ ಇದು.
ಇದು ಬ್ಯಾಂಕ್, ಅಲ್ಲೇ ಹೋಗಿ
ಓಕೆ, ಇಲ್ಲಿ ಮತ್ತೆ ಯಾವ ಥರ ಮೇಡಮ್ ಇಲ್ಲಿ?
ಸರಿ ಸರ್, ಇದು ಬೇರೆ ಬಂತು. ಡೊನೇಟ್.
ಓಕೆ,
ಇಲ್ಲಿ ನಿಮ್ದು personal details, email ID, phone number.
ಹಾಂ, ಇಲ್ಲಿ ಪರ್ಸನಲ್ ಡೀಟೇಲ್ಸ್ ಬರುತ್ತೆ ಇಲ್ಲೆಲ್ಲ. ಇಲ್ಲಿ email ID, phone number, full name ಮತ್ತು ಅಡ್ರೆಸ್ಸು. ಅಡ್ರೆಸ್ ಅಂದರೆ ಪೂರ್ತಿ ನಮ್ಮದೇ ಎಲ್ಲ ಇದನ್ನ ಹಾಕ್ಬೇಕಲ್ವಾ?
ಇಲ್ಲ, ನಿಮ್ದು ಯಾವ ಊರಿಂದ ಬಂದಿರ್ತೀರಾ ಅದು ಅಷ್ಟೇ.
ಓಕೆ, ಅದು ಅಷ್ಟೇ ಹಾಕ್ಬೇಕಲ್ವಾ? ಓಕೆ, ಅಡ್ರೆಸ್ ಅಂದರೆ ಊರಿಂದಲ್ವಾ?
ನಿಮ್ದು ಊರು ಹಾಕ್ಬಿಡಿ.
ಈಗ ಪೇಯ್ಡ್ ಪ್ರೊಸೆಸ್ ಈಗ ಆಗಿದೆಯಲ್ಲ ಇದು ಪೇಮೆಂಟ್ ಪ್ರೊಸೆಸಿಂಗ್ ಇದು.
ಪೇ. ಓಕೆ, ಪ್ರೊಸೆಸ್ ಆಗ್ತಿದೆ ಸರ್ ಅದು.
ಓಕೆ, ಈ ಥರ. ಹ್ಞೂ
ನೆಕ್ಸ್ಟ್ ನೀವು ಯಾವ್ದು ಮೂಲಕ ಅಥವಾ ನೀವು UPI ಇರುತ್ತಲ್ಲ, UPI select ಮಾಡಿ ಪೇ now ಅಂತ.
ಹ್ಞೂ ಹ್ಞೂ ಓಕೆ, ಇಲ್ಲಿ ನಮ್ಮ ಹ್ಞೂ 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 ಓಕೆ,
UPI number, ನಿಮ್ದು UPI number ಇರುತ್ತಲ್ಲ ಸರ್, ಅದಕ್ಕೆ UPI ನಂಬರ್ನ ಫೋನ್ಪೇದಲ್ಲಿ ಇರುತ್ತೆ ಸರ್.
ನೀವು ಜಿಪೇ ಇಂದ ಮಾಡಿರಂದ್ರೆ ಜಿಪೇನಾರ
ಹ್ಞೂ ಹ್ಞೂ
ಬ್ಯಾಕ್ UPI number, ಇದು UPI ID ಇರುತ್ತಲ್ಲ ಸರ್, ಇದು
UPI ಅಷ್ಟೇ ಇದನ್ನ ಹಾಕ್ಬೇಕಾ?
ಒಂದು ಸೆಕೆಂಡ್ ತರ್ಟಿ. ಇದು UPI ID ಇದೆ ಸರ್, ಇದನ್ನ ಕಾಪಿ ಮಾಡಿ. ಶೇರ್ ಬೇಡ, ಕಾಪಿ ಅಂತ ಬರುತ್ತೆ
ಅದ್ರ ಮೇಲೆ ಲಿಂಕ್ ಕ್ಲಿಕ್ ಮಾಡು.
ಕಾಪಿ. ಹ್ಞೂ
ಕಾಪಿ ಬಂತು, ಅಲ್ಲಿ ಹೋಗಿ ಪೇಸ್ಟ್ ಮಾಡಿ. Then proceed to UPI ID ಹಾಕಿ ಅಲ್ಲಿ ಪ್ರೊಸೀಡ್ ಟು ಪೇ ಅಂತ ಮಾಡಬೇಕು.
ಹ್ಞೂ ಈ ಥರ ಪ್ರೋಸೆಸ್ ಆಗುತ್ತೆ ಮೇಡಮ್ ಇದು.
ಹಾ, Then ಇವಾಗ UPI ಅದು ಜಿಪೇದಲ್ಲಿ ಒಂದು ಮೆಸೇಜ್ ಬಂದಿರುತ್ತೆ. ಹಾ, ಇವಾಗ ಬಂತು ಸರ್ ಇದು ಮೆಸೇಜ್.
ಹ್ಞೂ ಹ್ಞೂ
ಇವಾಗ ನೀವು ಅದನ್ನ ಪೇ ಮಾಡ್ಬೇಕು.
Auto pay.
ಹಾ.
ನಿಮ್ಗೆ ಆಟೋ ಪೇ ಬೇಕಂದ್ರೆ ಆಟೋ ಪೇ ಸರ್, ಇಲ್ಲಾಂದ್ರೆ ಒನ್ ಟೈಮ್ ಮಾಡ್ತೀರಂದ್ರೆ ಒನ್ ಟೈಮ್.
ಹಾಂ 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 Okay okay okay.
ಅಲ್ಲಿ ಆಟೋ ಪೇನು ಡಿಲೀಟ್ ಮಾಡ್ಕೋಬೋದು.
ಇಲ್ಲ, ಆಟೋ ಪೇನು ಡಿಲೀಟ್
ಹಾ.
ಹಾಂ,
ಮಾಡ್ಕೋಬೋದಲ್ವಾ? ಓಕೆ.
ನಿಮಗೆ ಕಂಟಿನ್ಯೂಸ್ 10 ಇಯರ್ಸ್ವರೆಗಿನೂ ಇರುತ್ತೆ ಸರ್.
ಹ್ಞೂ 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 ಹ್ಞೂ
ನೆಕ್ಸ್ಟ್ 2034.
ಈಗ ನಮಗೆ ಇದ್ರ ಕಡೆಯಿಂದ ಮೆಸೇಜ್ ಬಂದಂಗೆ ಅಲ್ವಾ ಈಗ?
ಹಾಂ ಸರ್.
ಹಾ, ಇದು ಮೆಸೇಜ್ ಬಂದಿರುತ್ತೆ.
ಓಕೆ. ಹ್ಞೂ, ಮೆಸೇಜ್ ಬರುತ್ತೆ, ನಾರ್ಮಲ್ ಮೆಸೇಜ್ ಕೂಡ ಬರುತ್ತೆ.
ಹಾ. ಹಾ, ನಾರ್ಮಲ್ ಮೆಸೇಜ್ ಬರುತ್ತೆ ಸರ್.
ಹ್ಞೂ ಹ್ಞೂ ಹಾಂ ಹಾಂ
ಅಂದ್ರೆ ನಿಮ್ದು ಫೋನ್ ನಂಬರ್ ಹಾಕಿರ್ತೀರಲ್ಲ ಸರ್, ನಾರ್ಮಲ್ ಮೆಸೇಜ್ ಬರ್ತದೆ.
ಓಕೆ.
ಆಟೋ ಪೇ ಡಿಲೀಟ್ ಮಾಡ್ಬೇಕಂದ್ರೆ ಅಲ್ಲಿ ಹಿಸ್ಟ್ರಿ ಒಳಗೆ ಹೋಗಿ ಸರ್.
ಹ್ಞೂ ಹ್ಞೂ ಅಂದರೆ ಇದು monthly monthly pay ಅಂತ.
Monthly monthly.
Monthly monthly payment cut ಆಗುತ್ತೆ ಸರ್.
Okay okay madam. Auto monthly monthly auto pay ಆಗ್ತಿರುತ್ತೆ. ಓಕೆ, ಮೇಲ್ ಕೂಡ ಬಂದಿರುತ್ತೆ.
ಹಾಂ, ಮೇಲ್ ಬಂದು ಇಮೇಲ್
ಹಾ, ನೀವು ಮೇಲ್ ಇಮೇಲ್ ಹಾಕಿರ್ತೀರಲ್ಲ ಸರ್.
ಹಾಂ ಹಾಂ
ಹಾಕಿರ್ತೀರಲ್ಲ,
ಬಿಫೋರ್ 2 ಡೇಸ್ ಮೆಸೇಜ್ ಬರ್ತೈತಿ, ಕಾಮನ್ ಮೆಸೇಜ್, ಅಮೌಂಟ್ ಕಟ್ ಆಗ್ತದ ನಾಳೆ.
ಓಕೆ. ಹ್ಞೂ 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 ಓಕೆ ಓಕೆ. ಶಾಂತವೀರ ಮಹಾಸ್ವಾಮೀಜಿ ಟ್ರಸ್ಟ್ ಅಂತ.
ಹಾ,
ಶಿವರಾಮ
ಓಕೆ. ನಾವು ಎಷ್ಟು ಪೇ ಮಾಡಿದೀವಿ ಅದೆಲ್ಲನೂ ಡೀಟೇಲ್ಸ್ ಬಂದು.
ಎಲ್ಲ ಡೀಟೇಲ್ಸ್.
ಹಾಂ, ಡೀಟೇಲ್ಸ್ ಎಲ್ಲ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಡಿಜಿಟಲ್ಲಿನ ಸಿಗುತ್ತೆ.
ಹ್ಞೂ ಹ್ಞೂ ಅಂದರೆ ಇದರಿಂದ ಮಾಡೋದ್ರಿಂದ ಡೈರೆಕ್ಟಾಗಿ ಅಕೌಂಟಿಗೆ ಹೋಗುತ್ತೆ, ಯಾವುದೇ ಥರದ ಸ್ಕ್ಯಾಮ್
ಡೈರೆಕ್ಟ್ ಸ್ಕ್ಯಾಮ್ ಏನು
ಸ್ಕ್ಯಾಮ್ ಆಗಲ್ಲ.
ಆಗಲ್ಲ.
ಇಲ್ಲ ಸರ್. ಡೈರೆಕ್ಟ್ ಇದು RBI ಇಂದ ಅಪ್ರೂವಲ್ ತಗೊಂಡಿದ್ದು ಸರ್ ಇದು.
ಹಾಂ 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 RBIಯಿಂದ ಅಪ್ರೂವಲ್ ತೊಗೊಂಡಿದ್ದೀರಾ?
ಹಾ. ಹಾ ಸರ್.
ಹಾಂ ಹಾಂ ಹಾಂ
100 ರೂಪಾಯಿ ಎಲ್ಲೋ ತಿಂದು ಮಾಡ್ಬೋದು. ಹಿಂಗ್ ದೇಣಿ ಸಲ್ಸಂದ ಎಷ್ಟೋ ಬಡ ವಿದ್ಯಾರ್ಥಿಗಳು
ಹ್ಞೂ ಅದೇ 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 ವಿದ್ಯಾರ್ಥಿಗಳಿಗೆಲ್ಲ.
ಅದೇ ಸರ್, ನೀಡೋಣ ತಿಂಗಳಿಗೆ 100 ರೂಪಾಯಿ ಹಣ, ತೀರಿಸೋಣ ಮಾನವ ಜನ್ಮದ ಋಣ.
ಹಾಂ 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 ಆಯಿತು, ಓಕೆ thank you.
Okay sir.
ಹೇಳ್ತೀನಿ ಹೇಳ್ರಿ ಎಲ್ಲರೂ.
ನೀಡೋಣ ತಿಂಗಳಿಗೆ 100 ರೂಪಾಯಿ ಹಣ, ತೀರಿಸೋಣ ಮಾನವ ಜನ್ಮದ ಋಣ.
ತೀರಿಸೋಣ.